ಅದು ಬೆಂಗಳೂರಿನ ರೈಲ್ವೆ ಪ್ರಯಾಣಿಕರ ಹೆಬ್ಬಾಗಿಲು. ಬೇರೆ ರಾಜ್ಯ ಮತ್ತೆ ಜಿಲ್ಲೆಗಳಿಂದ ಬರುವ ಪ್ರಯಾಣಿಕರು ಅದೇ ಜಾಗದಲ್ಲಿ ಇಳಿದು ನಗರಕ್ಕೆ ಎಂಟ್ರಿ ಕೊಡ್ತಾರೆ. ಆದರೆ ಪ್ಲಾಟ್ಫಾರಂ ಕಾಮಗಾರಿಯಿಂದ ಹಲವು ರೈಲುಗಳ ಸಂಚಾರ ವ್ಯತ್ಯಯವಾಗಿದೆ.
ಪ್ರಯಾಣಿಕರೇ, ಗಾಡಿ ಸಂಖ್ಯೆ.
ಇಂದಿನಿಂದ ಬರೋ ತಿಂಗಳು ಹತ್ತೊಂಬತ್ತನೇ ತಾರೀಕುವರೆಗೂ ಕೂಡ ಯಶವಂತಪುರ ರೈಲ್ವೆ ನಿಲ್ದಾಣದ ಕೆಲವು ಪ್ಲಾಟ್ಫಾರ್ಮ್ಗಳನ್ನ ಬಂದ್ ಮಾಡಲಾಗ್ತದೆ.
ಯಶವಂತಪುರ ರೈಲ್ವೆ ಪ್ರಯಾಣಿಕರೇ ಗಮನಿಸಿ, ಪ್ಲಾಟ್ಫಾರ್ಮ್ ಕಾಮಗಾರಿ, ರೈಲು ಸಂಚಾರ ವ್ಯತ್ಯಯ. ಯಶವಂತಪುರ ರೈಲ್ವೆ ನಿಲ್ದಾಣ ಮೆಜೆಸ್ಟಿಕ್ ಬಳಿಕ ಅತಿ ಹೆಚ್ಚು ಪ್ರಯಾಣಿಕರು ಬಂದು ಹೋಗೋ ತಾಣ. ಆದರೆ ಇದೇ ನಿಲ್ದಾಣದಲ್ಲಿ ಪ್ಲಾಟ್ಫಾರ್ಮ್ ಕಾಮಗಾರಿ ಶುರುವಾಗಿದೆ. ಇಂದಿನಿಂದ ಸೆಪ್ಟೆಂಬರ್ ಹತ್ತೊಂಬತ್ತರವರೆಗೆ ಅಂದ್ರೆ ಒಂದು ತಿಂಗಳು ಕಾಮಗಾರಿ ನಡೆಯಲಿದೆ. ಹಲವು ಪ್ಲಾಟ್ಫಾರ್ಮ್ ಕ್ಲೋಸ್ ಆಗಿದ್ದು ಆರು ರೈಲುಗಳ ಸಂಚಾರ ರದ್ದಾಗಿದೆ. ಆರು ರೈಲುಗಳ ಮಾರ್ಗ ಬದಲಾವಣೆ ಮಾಡಲಾಗಿದೆ. ಆಗಸ್ಟ್ ಇಪ್ಪತ್ತೊಂದರಿಂದ ಸೆಪ್ಟೆಂಬರ್ ನಾಲ್ಕರವರೆಗೆ ಯಶವಂತಪುರ ಪ್ಲಾಟ್ಫಾರ್ಮ್ ನಂಬರ್ ಎರಡು ಮತ್ತು ಮೂರು ಕ್ಲೋಸ್ ಆಗಲಿದೆ. ಸೆಪ್ಟೆಂಬರ್ ಐದರಿಂದ ಸೆಪ್ಟೆಂಬರ್ ಹತ್ತೊಂಬತ್ತರವರೆಗೆ ಪ್ಲಾಟ್ಫಾರ್ಮ್ ನಂಬರ್ ನಾಲ್ಕು ಮತ್ತು ಐದು ಕ್ಲೋಸ್ ಆಗಲಿದೆ.
ಇಪ್ಪತ್ತೊಂದು ಆಗಸ್ಟಿಂದ ಹದಿನೈದು ದಿನಗಳ ಕಾಲ ಪ್ಲಾಟ್ಫಾರ್ಮ್ ಸಂಖ್ಯೆ ಎರಡು ಮತ್ತು ಮೂರರಲ್ಲಿ ಹಾಗೂ ಸೆಪ್ಟೆಂಬರ್ ಐದರಿಂದ ಹದಿನೈದು ದಿನಗಳ ಕಾಲ ಪ್ಲಾಟ್ಫಾರ್ಮ್ ಸಂಖ್ಯೆ ನಾಲ್ಕು ಮತ್ತು ಐದರಲ್ಲಿ ಏರ್ ಕಾನ್ಕೋರ್ಸ್ನ ಫೌಂಡೇಶನ್ ಕಾಮಗಾರಿ ಕೈಗೊಳ್ಳುವುದರಿಂದ ಕೆಲವು ರೈಲು ಸೇವೆಗಳನ್ನು ರದ್ದುಗೊಳಿಸಲಾಗಿದೆ.
ಇನ್ನು ಒಂದು ತಿಂಗಳು ತುಮಕೂರು, ಕೆಎಸ್ಆರ್ ಬೆಂಗಳೂರು, ಸಿಕಂದರಾಬಾದ್, ಕೋಚುವೇಲಿ ಮಾರ್ಗಗಳ ರೈಲು ಸಂಚಾರ ರದ್ದಾಗಿದೆ. ಆಗಸ್ಟ್ ಇಪ್ಪತ್ನಾಲ್ಕು ಮತ್ತು ಮೂವತ್ತೊಂದು ಹಾಗೂ ಸೆಪ್ಟೆಂಬರ್ ಏಳು ಮತ್ತು ಹದಿನಾಲ್ಕರಂದು Hubballi M G R Chennai Central Express ರೈಲು ಕೃಷ್ಣರಾಜಪುರ ಮೂಲಕ ಸಂಚರಿಸುತ್ತೆ. ತುಮಕೂರು ಎಕ್ಸ್ಪ್ರೆಸ್ ವಿಶೇಷ ರೈಲು ವಾಸ್ಕೋಡಗಾಮ ಯಶವಂತಪುರ ರೈಲು ಬಾಣಸವಾಡಿ ಮೂಲಕ ಸಂಚರಿಸುತ್ತೆ. ಸೊಲ್ಲಾಪುರ ಹಾಸನ ಎಕ್ಸ್ಪ್ರೆಸ್ ರೈಲು ಯಶವಂತಪುರ ಎ ಕ್ಯಾಬಿನ್ ಚಿಕ್ಕಬಾಣಾವರ ಮೂಲಕ ಸಂಚರಿಸುತ್ತೆ. ಒಟ್ನಲ್ಲಿ ಯಶವಂತಪುರ ರೈಲು ನಿಲ್ದಾಣವನ್ನೇ ಅವಲಂಬಿಸಿರುವ ಪ್ರಯಾಣಿಕರು ಬದಲಿ ಮಾರ್ಗದ ಕಡೆ ಗಮನ ಹರಿಸಬೇಕಿದೆ. Kiran Surya, T V nine, Bengaluru.